ದೇವ ದೇವತೆಯರ ಕತಿಯ ಕೇಳರಿ, ದೈವ ಕೂಡಿ ಕುಂತ ದೇವಿ ಇರ್ತಾಳ ಕೈಲಾಸದಾಗ. ಶಿವನ ಮಗಳು ಸಿರಿದ್ಯಾಮವ್ವನ ಕತಿಯ ಕೆಳರಿ ಮುಂದ. ದ್ಯಾಮವ್ವ ಕೇಳ್ತಾಳ ಮಾದೇವಗಾಗ, ಹುಕುಮ ಕೊಡುವ ತಂದಿನಿ ನನಗೀಗ. ದೈತರ್ನ ಕೊಲೆ ಮಾಡಿದಂತ ಮಾಳಪ್ಪಗ, ಅಂತ ಮಾಳಪ್ಪನ ಸಂತೋಗಿ ತರತೀನಿ ದೀಡ ತಾಸಿನಾಗ. ದ್ಯಾಮವ್ವ ಕೇಳ್ತಾಳ ಮಾದೇವಗಾಗ, ಹುಕುಮ ಕೊಡುವ ತಂದಿನಿ ನನಗೀಗ. ದೈತರ್ನ ಕೊಲೆ ಮಾಡಿದಂತ ಮಾಳಪ್ಪಗ, ಅಂತ ಮಾಳಪ್ಪನ ಸಂತೋಗಿ ತರತೀನಿ ದೀಡ ತಾಸಿನಾಗ. ಮಾದೇವ ಹೇಳ್ತಾನ ದ್ಯಾಮವ್ವಗಾಗ, ಹೋಗಬೇಡ ಮಗಳೇ ಮರ್ತೆ ಲೋಕದಾಗ, ಮಾಳಪ್ಪ ಭಕ್ತಿವಾನ ಭವದಾಗ. ಹಾದರ ಅಲ್ಲೇ ಬರುದುಲ್ಲೋ ಇಲ್ಲೇ ತಿರುಗಿ ಕೈಲಾಸದಾಗ. ಸಿಟ್ಟಿಗೇರಿದ ಮವ್ವ ಕ್ವಾಣಿನ ಬಂಡಿಯ ಹೂಡಳ ಕೈಲಾಸದಾಗ, ಮೂಗಂಡ ದಿಸ ಹೇರಳ ಬಂಡ್ಯಾಗ. ಸರ್ಪಿನ ಬಾರ್ಕೋಲ್ ಹಿಡದ ದ್ಯಾಮವ್ವ ಕುಂತಾಳ ಬಂಡಿಯ ಮ್ಯಾಗ. ಪೋತ್ರಜ ಮುಂದ ಕೈಲಾಸದಿಂದ ಇಳಿದಾಳೋ ಬೀಜಗುಂತಿ ಬೈಲಗ ಬಂದ, ಹೊಡ್ಡಕ ತಾಳ ಸಿದ್ಧ ಮಾಳಿಂಗರಾಯಗ. ಹುಡಕಿ ಬ್ಯಾಸತ್ತು ಬಂದ ನಿಂತಾಳೋ ಸತ್ಯ ಸಿಡಿಯಣದಾಗ. ಪೋತ್ರಜ ಮುಂದ ಕೈಲಾಸದಿಂದ ಇಳಿದಾಳ ಬೀಜಗುಂತಿ ಬೈಲಗ ಬಂದ, ಹೊಡ್ಡಕ ತಾಳ ಸಿದ್ಧ ಮಾಳಿಂಗರಾಯಗ. ಹುಡಕಿ ಬೆಸತ್ತು ಬಂದ ನಿಂತಾಳೋ ಸತ್ಯ ಸಿಡಿಯಣದಾಗ.
ಬೀರಪ್ಪ ಹೇಳ್ತಾನ ದ್ಯಾಮವ್ವಗಾಗ, ಮಾಳಪ್ಪದಾನ ತಾಯಿ ಬೀಜ ಗುಂತಿಯಾಗ, ಸೊಳ್ಳೆ ಹೈರಾಣ ಭವದಾಗ. ಸಿಟ್ಟಿಗೇರಿ ದ್ಯಾಮವ್ವ ಹೋಗ್ಯಾಳೋ ಬೀಜ ಹಾಲಟ್ಟಿ ಮ್ಯಾಗ. ದ್ಯಾಮವ್ವ ಹೇಳ್ತಾಳ ಮಾಳಪ್ಪಗಾಗ, ಮೂರ್ ದಿವಸ ಆಯಿತು ಹುಡುಕ್ತೀನಿ ನಿನಗ, ನೀನು ನೆಡಿಯಪ್ಪ ಕೈಲಾಸಕ. ಇಬ್ಬರು ಕೂಡಿ ಕುಂತರ ಜೋಡಿ ಬಂಡಿ ಹೊಡೆದಾರ ಮರ್ತೆ ಲೋಕದಾಗ. ಇಬ್ಬರ ಕೂಡಿ ಕುಂತರ ಜೋಡಿ ಬಂಡಿ ಹೊಡೆದಾರೋ ಮರ್ತೆ ಲೋಕದಾಗ. ಮಾಳಪ್ಪ ಭಕ್ತಿ ಮಾಡ್ಯನ ಭವದಾಗ. ಬಂಡಿಯ ಗಾಲಿ ತುಂಡಾಗಿ ಬಿದ್ದಾವು ಮುತ್ತಿನ ಮೋರಿ ಹಳದಾಗ. ಇಬ್ಬರು ಕೂಡಿ ಕುಂತರ ಜೋಡಿ ಬಂಡಿಯ ಹೊಡಿತರ ಮರ್ತೆ ಲೋಕದಾಗ. ಮಾಳಪ್ಪ ಭಕ್ತಿ ಮಾಡ್ತಾನ ಭವದಾಗ. ಬಂಡಿಯ ಗಾಲಿ ತುಂಡಾಗಿ ಬಿದ್ದಾವು ಮುತ್ತಿನ ಮೋರಿ ಹಳದಾಗ. ಮಾಳಪ್ಪ ಕೇಳ್ತಾನ ದ್ಯಾಮವ್ವಗಾಗ, ಮೂಗ್ತಿಲ್ಲ ನೋಡ್ತಾಯಿ ನಿನ್ನ ಮೂಗಿನ್ಯಾಗ, ಹೊಡ್ಲಕತಾಳ ಮುತ್ತಿನ ಮೋರಿ ಹಳದಾಗ. ಕಲ್ಲು ಮಣ್ಣು ಗೊಳೆ ಮಾಡಿ ಮೆಟ್ಟ ಹಚ್ಚಿ ತೂರ್ತಾಳ ಮುತ್ತಿನ ಮೂರಿ ಹಳದಾಗ. ಮಾಳಪ್ಪ ಕೇಳ್ತಾನ ದ್ಯಾಮವ್ವಗಾಗ, ಮೂಗುತಿಲ್ಲ ನೋಡ್ತಾಯಿ ನಿನ್ನ ಮೂಗಿನ್ಯಾಗ, ಹೊಡ್ಡಕತಾಳ ಮುತ್ತಿನ ಮೋರಿ ಹಳದಾಗ. ಕಲ್ಲು ಮಣ್ಣು ಗೊಳೆ ಮಾಡಿ ಮೆಟ್ಟ ಹಚ್ಚಿ ತೂರ್ತಾಳ ಮುತ್ತಿನ ಮೋರಿ ಹಳದಾಗ. ದ್ಯಾಮವ್ವ ಕೇ ಹೇಳ್ತಾಳ ಮಾಳಪ್ಪಗಾಗ, ಮೂಗುತೆಲ್ಲ ಹೇಳಪ್ಪ ನೀ ನನಗೀಗ, ನಾನು ಸೋತು ನಿಂತೀನಿ ಭವದಾಗ. ಕೈಲಾಸಕ್ಕಿನ್ನ ಹೋಗುವುದಿಲ್ಲ ನಾನು, ಜಾಗ ಕೊಡುವಪ್ಪ ನನಗ. ದ್ಯಾಮವ್ವ ಕೇಳ್ತಾಳ ಮಾಳಪ್ಪಗಾಗ, ಮೂಗುತೆಲ್ಲ ಹೇಳಪ್ಪ ನೀ ನಮಗೀಗ, ನಾನು ಸೋತು ನಿಂತೀನಿ ಭವದಾಗ. ಕೈಲಾಸಕ್ಕಿನ್ನ ಹೋಗುವುದಿಲ್ಲ ನಾನು, ಜಾಗ ಕೊಡುವಪ್ಪ ನನಗ. ಮಾಳಪ್ಪ ಹೇಳ್ತಾನ ದ್ಯಾಮವ್ವಗಾಗ, ಮೂಗುತ್ಯದ ನೋಡ್ತಾಯಿ ನಿನ್ನ ಉಡಿಯಾಗ, ಸೊಳ್ಳೆ ಹೈರಾಣ ಭವದಾಗ.
ಸಿದ್ಧರೊಳಗ ಸೀಲುವಂತಿ ನೆನದಳೋ ಸತ್ಯ ಸಿಡಿಯಣದಾಗ. ಮಾಳಪ್ಪ ಹೇಳ್ತಾನ ದ್ಯಾಮವ್ವಗಾಗ, ಮೂತದ ನೋಡ್ತಾಯಿ ನಿನ್ನ ಉಡಿಯಾಗ, ಸೊಳ್ಳೆಯ ಹೈರಾಣ ಭವದಾಗ. ಕೈಲಾಸಕ್ಕ ಸಿದ್ಧರೊಳಗ ಸೀಲುವಂತಿ ನೆನದಳೋ ಸತ್ಯ ಸಿಡಿಯಣದಾಗ.